ನಮಸ್ಕಾರ. ವಾಗರ್ತ ಇವ ಸಂಪೃಕ್ತೌ ವಾಗರ್ತಃ ಪತಿಪತೆಯ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರು. ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆ ಈ ದಿನ ಉನ್ನತವಾದ ಜೀವನ, ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ತಡೆದು ಇದ್ದಂತಹ ಹಣಕಾಸಿಗೆ ಸಂಬಂಧಿಸಿದ್ದು, ಸಂಬಂಧಗಳಿಗೆ ಸಂಬಂಧಿಸಿದ್ದು, ಪೆಂಡಿಂಗ್ ಇದ್ದಂತಹ ಎಲ್ಲ ಕಾರ್ಯಗಳು ಈ ದಿನ ಜಯ ಆಗುತ್ತದೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಮತ್ತು ಈ ದಿನದ ಇಷ್ಟ ದೇವರ ಆರಾಧನೆಯಿಂದ ತಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳಬಹುದು. ಎರಡನೇದಾಗಿ ವೃಷಭ ರಾಶಿಗೆ ಸಂಬಂಧಿಸಿದ್ದು. ವೃಷಭ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ಕುಟುಂಬದ ವೈರಾಗ್ಯ ಅನ್ನುವಂಥದ್ದು ಇರುವಂಥದ್ದು ಶಾಶ್ವತವಾಗಿ ಪರಿಹಾರ ಆಗುವಂತಹ ದಿನ. ಕುಟುಂಬದಲ್ಲಿ ಗಂಡ ಹೆಂಡತಿಯರಲ್ಲಿ ವಿರಸ ಇರುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗುವಂತಹ ದಿನ. ಸಂತಾನ ಭಾಗ್ಯದಲ್ಲಿ ವಿಳಂಬ ಆಗುತ್ತಾ ಇರುವಂಥದ್ದು ಕೂಡ ಈ ದಿನದಿಂದ ಸಂತಾನ ಭಾಗ್ಯದಲ್ಲೂ ಕೂಡ ಫಲ ಕೊಡುವಂತಹ ದಿನ. ಆದ ಕಾರಣದಿಂದ ವಿಶೇಷವಾಗಿ ಬಾಲ ಗಣಪತಿ, ಬಾಲ ಶ್ರೀಕೃಷ್ಣನ ಆರಾಧನೆಯನ್ನು ಅಂತ ಮಾಡೋದರಿಂದ ಮತ್ತು ಶ್ರೀಕೃಷ್ಣನಿಗೆ ನೈವೇದ್ಯವಾಗಿ ಕೊಡುವುದರಿಂದ ವಿಶೇಷವಾಗಿ ಫಲ ಅನ್ನುವಂಥದ್ದು ಸಿಗುತ್ತೈತೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ಆರೋಗ್ಯದಲ್ಲಿ ಮತ್ತು ಆಹಾರ ಪದ್ಧತಿಗಳನ್ನು ಬದಲಾವಣೆ ಮಾಡಿಕೊಂಡಾಗ ತಮಗೆ ಇರುವಂತಹ ಚೈತನ್ಯ ಅನ್ನುವಂಥದ್ದು ಉನ್ನತವಾದ ಸ್ಥಾನಕ್ಕೆ ಬರುತ್ತದೆ. ಮತ್ತು ವಿಶೇಷವಾಗಿ ಹಣಕಾಸಿಗೆ ಸಂಬಂಧಿಸಿದಂತೂ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲೂ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಈ ದಿನ ವಿಶೇಷವಾದ ದಿನ. ಆದ ಕಾರಣದಿಂದ ಈಶ್ವರನ ಧ್ಯಾನ ಮಾಡಬೇಕು ಮತ್ತು ಪಂಚಾಕ್ಷರಿ ಮಂತ್ರವನ್ನು ಸಾಧ್ಯವಾದಷ್ಟು ಜಪ ಮಾಡಬೇಕು ಮತ್ತು ಬರೆಯಬೇಕು. ಬರೆದಾಗ ಈ ದಿನದ ನೀವು ಅನ್ಕೊಂಡಂತಹ ಕೆಲಸ ಕಾರ್ಯಗಳಲ್ಲೂ ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ಕಣ್ಣು ಕಾಣಿಸ್ತಾ ಇದೆ. ಕರ್ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇರಲಿ ಮತ್ತು ಹಿತೈಷಿಗಳು, ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಬಂಧು ಮಿತ್ರರಿಂದನೂ ಕೂಡ ಒಂದು ಒಳಿತು ಅಂತ ಬರ್ತಾ ಇದೆ. ಆದ ಕಾರಣದಿಂದ ಗುರು ಹಿರಿಯರ ಆಶೀರ್ವಾದದಿಂದ ನೀವು ಅನ್ಕೊಂಡಂತಹ ಕಾರ್ಯಕ್ಕೆ ಒಂದು ಶುಭ ಕಾರ್ಯಕ್ಕೆ ಕೈ ಹಾಕಿ ಒಂದು ಮನೆ ಕುಟುಂಬದಲ್ಲಿ ಒಂದು ಶುಭ ಮಂಗಳ ಕಾರ್ಯ ಆಗುವಂತಹ ಸನ್ನಿವೇಶ ಇದೆ. ಅದಕ್ಕೂ ಕೂಡ ಸಕ್ಸಸ್ ಅನ್ನುವಂಥದ್ದು ಬರ್ತಾ ಇದೆ. ನೀವು ಜವಾಬ್ದಾರಿಯುತವಾಗಿ ತಂದೆ ತಾಯಿಯ ಆಶೀರ್ವಾದದಿಂದ ಮುನ್ನುಗ್ಗಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತದೆ. ಸಿಂಹ ರಾಶಿಯವರಿಗೆ, ಸಿಂಹ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಸೂರ್ಯ ಮತ್ತು ಚಂದ್ರ ಮತ್ತು ಬುಧನ ಅಧಿಪತಿಯಾಗಿ, ಅಂತಂದ್ರೆ ಹಣಕಾಸು ಸಂಬಂಧಪಟ್ಟಂಥದ್ದು, ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಈ ಎರಡೂ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ದಿನ ಆಗ್ತಾ ಇದೆ. ಹಣಕಾಸಿನಲ್ಲಿ ಸಾಲ ಮಾಡದಿರಾನೆ ನಿಮಗೆ ಇದ್ದಷ್ಟನ್ನು ಕೂಡ ಕೈಚಾಚಿ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೆ ಆದಷ್ಟು ಬೇಗ ನಿಮ್ಮಂತೆ ಆಗುತ್ತದೆ. ಸಿಂಹ ರಾಶಿಗೆ ಸಂಬಂಧಿಸಿದಂತೆ ತುಲಾ ರಾಶಿಯವರು ಮತ್ತು ಕುಂಭ ರಾಶಿಯವರನ್ನ ಪಾರ್ಟ್ನರ್ಶಿಪ್ ಆಗಿ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಉದ್ಯೋಗದಲ್ಲಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ಸಂಬಂಧಗಳಲ್ಲಿ ಒಂದು ಉನ್ನತವಾದ ಸ್ಥಾನ. ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯ ಜಾಗದಲ್ಲಿ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಆ ಕ್ಷೇತ್ರದಲ್ಲಿ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ನಿಮಗೆ ಉನ್ನತವಾದ ಸ್ಥಾನ, ಘನತೆ, ಗೌರವ ಸಿಗುವಂಥದ್ದು. ಎರಡನೇದಾಗಿ ಪ್ರಮೋಷನ್ ಸಿಗುವಂಥದ್ದು ಮಾರ್ಗನೂ ಕೂಡ ವಿಶೇಷವಾಗಿದೆ. ಮತ್ತು ನೀವು ತುಂಬಾ ದಿನಗಳಿಂದ ಕೆಲಸ ಕಾರ್ಯ ಸಿಗ್ತಾ ಇಲ್ವಾ, ಕನ್ಯಾ ರಾಶಿಯವರಿಗೆ ತುಂಬಾ ದಿನಗಳಿಂದ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ವಾ, ಈ ದಿನ ಅಪ್ಲೈ ಮಾಡಿ ಯಾವುದೇ ಕ್ಷೇತ್ರಕ್ಕಾದರೂ ಸರಿ ಅಪ್ಲಿಕೇಶನ್ ಹಾಕಿ ಆದಷ್ಟು ಬೇಗ ನಿಮಗೆ ಉದ್ಯೋಗ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತದೆ. ತುಲಾ ರಾಶಿಯವರಿಗೆ ತುಲಾ ರಾಶಿಗೆ ಸಂಬಂಧಿಸಿದಂತೆ ಕಂಕಣ ಭಾಗ್ಯ ಬಲದಲ್ಲಿ ನಷ್ಟ ವಿಚಾರ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆರೋಗ್ಯದಲ್ಲೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತಾ ಇದೆ. ಕುಟುಂಬದಲ್ಲೂ ಕೂಡ ಮನಸ್ಸು ವಿರಸ ಅನ್ನುವಂಥದ್ದು ಆಗ್ತಾ ಇದೆ. ಆದ ಕಾರಣದಿಂದ ಸಹೋದರರಲ್ಲಾದ್ರೂ ಸರಿ, ಅಕ್ಕ ತಂಗಿಯರಲ್ಲಾದ್ರೂ ಸರಿ, ಯಾವುದಾದ್ರೂ ಮಾತುಗಳು ಬಂದಾಗ ಸಾಧ್ಯವಾದಷ್ಟು ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮಂತೆ ಒಳ್ಳೆಯದಾಗಲಿ. ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆಯನ್ನು ಮಾಡಿ. ವಿಶೇಷವಾಗಿ ಪಚ್ಚ ಕಲ್ಲು ಹರಳನ್ನು ಧರಿಸಿದಾಗ ನಿಮಗೆ ಇರುವಂತಹ ಲೋಪದೋಷಗಳೆಲ್ಲ ಪರಿಹಾರ ಆಗಿ ಒಂದು ಒಳ್ಳೆಯದು ಆಗುತ್ತದೆ ಅನ್ನುವಂಥದ್ದು ಬರ್ತಾ ಇದೆ. ಪಚ್ಚ ಕಲ್ಲನ್ನು ಧರಿಸಿ. ಮತ್ತು ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉನ್ನತವಾದ ಸ್ಥಾನಮಾನ ಮತ್ತು ಹಣಕಾಸಿಗೆ ಸಂಬಂಧಪಟ್ಟದ್ದು ನಿಮಗೆ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ವಿಶೇಷವಾಗಿ ಕನಸಿನಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳು ಬರುವಂಥದ್ದು ಕೂಡ ಇದೆ. ಭಯಪಡುವಂಥದ್ದು ಅವು ಬೇಡ. ಆದಷ್ಟು ಬೇಗ ನಿಮಗೆ ಒಳ್ಳೆಯದಾಗುತ್ತದೆ. ಮತ್ತು ಹಳೆಯ ಸ್ನೇಹಿತರಿಂದ, ಹಳೆಯ ಸಂಬಂಧದಿಂದ ಒಂದು ಶುಭ ವಾರ್ತೆ ಬರ್ತಾ ಇದೆ. ಆದಷ್ಟು ಬೇಗ ನಿಮಗೆ ಒಳಿತಾಗಲಿ. ಎಲ್ಲ ರೂಪದಲ್ಲೂ ಕೂಡ ನಿಮಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕುಜನ ಮಹಾತ್ಮದಿಂದ ಅಂತಂದ್ರೆ ನಾಗರಿಕಲ್ಲಿಗೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಮಾಡಿ ಒಂದು ಪ್ರದಕ್ಷಿಣೆ ಹಾಕಿ ಆದಷ್ಟು ಬೇಗ ನಿಮ್ಗೆ ಒಳಿತಾಗುತ್ತದೆ. ಧನುಸು ರಾಶಿಯವರಿಗೆ ಧನುಸು ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ವಿಶೇಷವಾಗಿ ಭೂಮಿ ವಿಚಾರದಿಂದ, ಒಂದು ಭೂಮಿ ತಗೊಳ್ಳೋದಾಗ್ಲಿ ಅಥವಾ ಮಾರೋದಾಗ್ಲಿ ಅಥವಾ ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುವಂತದ್ದಾಗ್ಲಿ ಅಡೆತಡೆಗಳು ತುಂಬಾನೇ ಕಾಡ್ತಾ ಇದ್ದಾವೆ. ಆದ ಕಾರಣದಿಂದ ನಿಮಗೆ ಸಂಬಂಧಿಸಿದಂತೆ ಭೂಮಿ ವಿಚಾರದಿಂದ ಒಳ್ಳೇದಾಗಬೇಕು ಅಂತಂದ್ರೆ ಶುಕ್ರನ ಮಹಾತ್ಮ ಮತ್ತು ಬುಧನ ಮಹಾತ್ಮ ಮತ್ತು ಗುರುವಿನ ಮಹಾತ್ಮ, ಈ ಮೂರು ಗ್ರಹಗಳಿಗೆ ಸಂಬಂಧಿಸಿದ ಕಾಳುಗಳನ್ನು ದಾನ ರೂಪದಲ್ಲೇ ಆಗಲಿ ಅಥವಾ ನಿಮಗೆ ಪ್ರಾಣಿ ಪಕ್ಷಿಗಳಿಗೆ, ಹಸುಗಳಿಗೆ ಕೊಟ್ಟಾಗ ನಿಮಗೆ ಇರುವಂತಹ ದೋಷ ಅನ್ನುವಂಥದ್ದು ಪರಿಹಾರ ಆಗುತ್ತದೆ. ಭೂ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿಮ್ಮಂತೆ ಆಗುತ್ತದೆ ಅಂತ ಬರ್ತಾ ಇದೆ.
ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ವಿಶೇಷವಾಗಿ ಜ್ಞಾನ ವೃದ್ಧಿ ಅನ್ನೋದು ಬರ್ತಾ ಇದೆ. ಗುರು ಹಿರಿಯರ ಆಶೀರ್ವಾದ ವಿಶೇಷವಾಗಿ ಬೇಕಾಗುತ್ತದೆ ಮತ್ತು ವಿದ್ಯಾರ್ಥಿಗಳಿಗೂ ವಿಶೇಷವಾಗಿ ಕುಲದೇವರ ಆರಾಧನೆ ಮತ್ತು ಗಾಯತ್ರಿ ಮಾತಾ ದೇವರ ಪೂಜೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮತ್ತು ಗಾಯತ್ರಿ ಮಂತ್ರವನ್ನು ಜಪನೆ ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲೂ ಸ್ವಲ್ಪ ತೀಕ್ಷ್ಣವಾದ ಬುದ್ಧಿಶಕ್ತಿ ಮತ್ತು ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಬರ್ತಾ ಇದೆ. ಆದ ಕಾರಣದಿಂದ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಾಗಿ ವಿದ್ಯಾಭ್ಯಾಸ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ಗಾಯತ್ರಿ ಮಾತಾ ಮಂತ್ರವನ್ನು ಕೂಡ ಪಠಣೆ ಮಾಡಬೇಕಾಗುತ್ತದೆ. ಕುಂಭರಾಶಿಯವರಿಗೆ ಕುಂಭರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ಕುಟುಂಬದಲ್ಲಿ ಒಂದು ಶುಭ ಕಾರ್ಯ, ಒಂದು ಮಂಗಳ ಕಾರ್ಯ ನಿಮ್ಮ ಕೈಯಿಂದಲೇ, ನಿಮ್ಮ ವಾಕ್ನಿಂದಲೇ, ಅಂದ್ರೆ ನೀವು ಮಾತು ಕೊಟ್ಟಂತಹ ಆ ಮಾತನ್ನು ನಡೆಸ್ಕೊಳ್ಳುವಂತಹ ದಿನಗಳು ಬರ್ತಾ ಇದೆ. ನಿಮ್ಮ ಮಾತಿಗೆ ಒಂದು ಬೆಲೆ ಬರುವಂತಹ ದಿನ ಹೌದು. ಆದ ಕಾರಣದಿಂದ ಗಂಭೀರವಾಗಿ ಮಾತು ಮತ್ತು ನಡೆ ನುಡಿ ನಿಮ್ಮದಾಗಲಿ. ಆದ ಕಾರಣದಿಂದ ಗುರುವಿನ ಆಜ್ಞೆ, ವಿಶೇಷವಾಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಳ್ಳೋದು, ಸಾಯಿರಾಮ್ ಮಂತ್ರವನ್ನು ಬರೆಯುವಂಥದ್ದು ಮತ್ತು ರಾಘವೇಂದ್ರ ಸ್ವಾಮಿಯ ಮಂತ್ರವನ್ನು ಪಠಣೆ ಮಾಡುವಂಥದ್ದು, ಮಂತ್ರಾಕ್ಷತೆಯನ್ನು ಸ್ವೀಕರಿಸೋದು, ಪ್ರಸಾದವನ್ನು ಕೂಡ ಇತರರಿಗೂ ಕೂಡ ಸಿಹಿಯನ್ನು ಹಂಚೋದ್ರಿಂದ ನಿಮಗೆ ಗುರುವಿನ ಆಜ್ಞೆಯಿಂದ ನಿಮ್ಮ ಮಾತು ವೃದ್ಧಿಸುತ್ತದೆ, ನಿಮ್ಮ ವಾಕ್ ಚಾತುರ್ಯದಿಂದ ಶಕ್ತಿ ಪ್ರಬಲವಾಗುತ್ತದೆ. ಮತ್ತು ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆ ಈ ದಿನ ಗುರುವಿನ ಆಜ್ಞೆ ಅಂದ್ರೆ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಇಚ್ಛಾಶಕ್ತಿ ಹೆಚ್ಚಿಸಿಕೊಳ್ಳುವುದಕ್ಕೂ ಕೂಡ ವಿಶೇಷವಾದ ದಿನ, ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದೆ. ಆದ ಕಾರಣದಿಂದ ನವಧಾನ್ಯಗಳನ್ನು ದಾನ ಮಾಡಬೇಕಾಗುತ್ತದೆ ಮತ್ತು ಹರಳಿಕಟ್ಟೆಗೆ ಮತ್ತು ಅಶ್ವತ್ಥ ಕಟ್ಟೆಗೆ ಸಂಬಂಧಿಸಿದಂತಹ ಒಂದು ಪೂಜೆ ರಥ ಯಾತ್ರೆಯನ್ನು ಮಾಡಬೇಕಾಗುತ್ತದೆ. ಆ ರಥವನ್ನು ಮಾಡಿದಾಗ ನಿಮಗೆ ಇರುವಂತಹ ಲೋಪದೋಷಗಳೆಲ್ಲನೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತದೆ. ಮನೆ ಕುಟುಂಬಕ್ಕೂ ಕೂಡ ಒಂದು ಏಳಿಗೆ ಅನ್ನುವಂಥದ್ದು ಬರ್ತಾ ಇದೆ. ಇಷ್ಟು ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.